ಉರಗ ಶಯನ ಬಂದ, ಗರುಡ ಗಮನ ಬಂದ, ಉರಗ ಶಯನ ಬಂದ, ಗರುಡ ಗಮನ ಬಂದ, ನರಗೊಲಿದವ ಬಂದ, ನಾರಾಯಣ ಬಂದ, ದೇವ ಬಂದ, ನಮ್ಮ ಸ್ವಾಮಿ ಬಂದ, ದೇವ ಬಂದ, ನಮ್ಮ ಸ್ವಾಮಿ ಬಂದ. ನಕ್ರಹರನು ಬಂದ, ಚಕ್ರಧರನು ಬಂದ, ನಕ್ರಹರನು ಬಂದ, ಚಕ್ರಧರನು ಬಂದ, ಅಕ್ರೂರಗೊಲಿದ ತ್ರಿವಿಕ್ರಮ ಬಂದ, ದೇವ ಬಂದ, ನಮ್ಮ ಸ್ವಾಮಿ ಬಂದ, ದೇವರ ದೇವ ಶಿಖಾಮಣಿ ಬಂದ, ದೇವ ಬಂದ, ನಮ್ಮ ಸ್ವಾಮಿ ಬಂದ. ಮಂದರೋದರ ಬಂದ, ಮಾ ಮನೋಹರ ಬಂದ, ಮಂದರೋದರ ಬಂದ, ಮಾ ಮನೋಹರ ಬಂದ, ವೃಂದಾವನದ ಪತಿ ಗೋವಿಂದ ಬಂದ, ದೇವ ಬಂದ, ನಮ್ಮ ಸ್ವಾಮಿ ಬಂದ, ದೇವ ಬಂದ, ನಮ್ಮ ಸ್ವಾಮಿ ಬಂದ, ದೇವರ ದೇವ ಶಿಖಾಮಣಿ ಬಂದ, ದೇವ ಬಂದ, ನಮ್ಮ ದೇವ ಬಂದ, ನಮ್ಮ ಸ್ವಾಮಿ ಬಂದ, ನಮ್ಮ ಸ್ವಾಮಿ ಬಂದ. ನಿದ್ ಬಂತ ಸ್ವಾಮಿ ಜೊತೆಗೆ? ನಿದ್ ಬಂತ? ಬರ್ತಾ ಇದ್ದ? ಹೋದ? ಚಿ ಚಿ ಚಿ. ಕಾಕಿ. ಓ, ಬಂದ್ ನೋಡ ನಿದ್ದೆ. ಕಣ್ಣು ಮುಚ್ಚಿದ್ನ ಸುಯಜ್ಞ? ಬರ್ತಾ ಇದ್ದ? ರಾಶಿ ದೂರಿದ್ದ? ಬಸ್ ಸ್ಟ್ಯಾಂಡ್ ಹತ್ರ ಬಂಜ? ಬಂತ? ಬಂತು, ಬಂತು.